ಬಿಗ್ ಬಾಸ್ ಗೆಲ್ಲ ಯಾರೋ ಚಂಗ್ಲು ಮುಂಡೆನೆಲ್ಲ ಕರ್ಕೊಂಡ್ ಇಟ್ಕೊಂಡ್ಬಿಟ್ಟವ್ರೆ.
ಬಾರ ಇಲ್ಲಿ. ಯಾರ ಚಂಗ್ಲು ಮುಂಡೆ ಬಾರಪ್ಪ. ಹಾ
ಯಾರು ಕರೆಕ್ಟ್ ಆಗಿಲ್ಲ ಅಲ್ಲಿ.
ಹಾ.
Hanumanta ಒಬ್ನೇ ಕರೆಕ್ಟ್ ಆಗಿರೋದು.
ಹಾ, ಅಲ್ಲ ಈಗ ಸರ್, ಈಗ ನಮಸ್ತೆ.
ಹಾ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದೀವಿ.
ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ?
ಬಿಗ್ ಬಾಸ್ ನೋಡಿದ್ರೆ ಎಲ್ಲ ಚೆನ್ನಾಗೇ ಇದೆ. Hanumanta ಅವರೆಲ್ಲ ಚೆನ್ನಾಗೇ ಆಡ್ತಾ ಇದಾರೆ. ಒಳ್ಳೆ ಇದ್ರಲ್ಲೇ ಇದೆ ಅಣ್ಣ ನಮ್ಗೆ ಹೇಳೋ ಪ್ರಕಾರದಲ್ಲಿ.
ಹಾ ಹಾ
ಅದೇ ಹನುಮಂತನ್ ಯಾರು ಕೆಟ್ಟದಂಗ್ ನೋಡ್ಬೇಡ್ರಿ. ಅವ್ನ್ ದಡ್ಡನೂ ಅಲ್ಲ, ಯಾವ್ದು ಅಲ್ಲ. ಅವ್ನ ಆಟ ಅವ್ನ ಆಡಕ್ ಬಂದವನೆ, ಅವ್ನ ಆಡಕ್ ಬಿಡ್ರಿ ಅಷ್ಟೇ, ಯಾರು ತುಳಿಯಕ್ ಹೋಗ್ಬೇಡ್ರಿ.
ಓಕೆ, ಈಗ ಹನುಮಂತನ ಮಂಜಣ್ಣ, ಉಗ್ರ ಮಂಜಣ್ಣ ಇದಾರಲ್ಲ, ಸೊ ಎತ್ತ ಹಾಕೊಂಡು ಒಳ್ಳೆ ಅಂಡರ್ಟೇಕರ್ ತೆಗ್ದ್ ನೆಲದಕ್ ಬಡ್ದಂಗ್ ಬಡ್ದಿದ್ರು.
ಗೊತ್ತು. ಅಣ್ಣ, ಅವ್ರದೆಲ್ಲ ಬರೀ ಆ ತಕ್ಷಣಕ್ಕೆ ಅಷ್ಟೇ ಅಣ್ಣ. ಅವನ್ನೆಲ್ಲ ರಿಯಲ್ ಆಗಿ ತುಳಿಬೇಕಂದ್ರೆ ಹುಟ್ಟು ಬೇರೆ ಜನ್ಮನೇ ಹುಟ್ಟು ಬರ್ಬೇಕು ಅವ್ರು.
ಹ್ಮ್ ಹ್ಮ್ ಹ್ಮ್
ರಿಯಲ್ ಆಗಿ ತುಳಿಬೇಕಂದ್ರೆ ಇನ್ನೊಂದ್ ಜನ್ಮ ಹುಟ್ಟು ಬರ್ಬೇಕು ಅವನು. ಇಷ್ಟೇ ಹೇಳಕ್ ಬಿಡೋದಣ್ಣ. ಏನ ಆಟದಲ್ಲಿ ಅವನ್ ಆಟ ಅವ್ನ್ ಆಡ್ತವನೆ, ಅವ್ರ ಆಟ ಅವ್ರ ಆಡ್ತವ್ರೆ ಅಷ್ಟೇ. ಅವನ್ನೆಲ್ಲ ತುಳಿಬೇಕಂದ್ರೆ ಇನ್ನೊಂದ್ ಜನ್ಮ ಹುಟ್ಟು ಬರ್ಬೇಕು.
ಓಕೆ, ಈಗ ಹನುಮಂತನ ಕೆಟ್ಟದಾಗೂ ಮಾತಾಡ್ಕೊಂತಾರೆ, ಇವ್ನ್ ಹಂಗೆ ಇವ್ನ್ ಹಿಂಗೆ ಅದು ಇದು ಅಂತ ಒಳಗಡೆಗೆ.
ಒಳಗಡೆ ಅಷ್ಟೇ ಬೈಕಣಕ್ ಅಷ್ಟೇ ಆಗುತ್ತೆ, ಅವನ್ನ ಏನು ಮಾಡ್ಕೊಳಕ್ ಆಗಲ್ಲ. ಹಿಂದೆ ಸಾವಿರ ಜನ ಮಾತಾಡ್ತಾರೆ, ಮುಂದೆ ಎಲ್ಲ ಅವ್ನ್ ನಿಂತ್ಕೊಂಡು ಏನು ಮಾತಾಡಕ್ ಆಗಲ್ಲ.
ಹಾ ಹಾ
ಅವ್ನ್ ಹಿಂಗೆ ಅಂತಾನೆ, ಹಿಂಗೆ ಇರ್ತಾನೆ.
ಹಾ. ಈಗ ಹನುಮಂತು ಅಂತ ಬಂದ್ರೆ ಒಂದು ಇಶ್ಯೂಸ್ ಆಗಿತ್ತು, ನನ್ಗೆ ಟಾಯ್ಲೆಟ್ ಯಾವ್ದು ಅಂತ ಗೊತ್ತಾಗಲ್ಲ ಅಂತ. ಹನುಮಂತು 3 ಸರಿ ಫಾರಿನ್ ಕಂಟ್ರಿಗೆ ಹೋಗ್ ಬಂದವರು.
ಹೋಗ್ ಬಂದವನೆ.
3 ಸರಿ ಫಾರಿನ್ ಕಂಟ್ರಿಗೆ ಹೋಗ್ ಬಂದವ್ರಿಗೆ ಫಾರಿನ್ ಕಂಟ್ರಿಲಿ ಇಂಡಿಯನ್ ಟಾಯ್ಲೆಟ್, ವೆಸ್ಟರ್ನ್ ಟಾಯ್ಲೆಟ್ ಅಂತ ಇರಲ್ಲ, ಓನ್ಲಿ ವೆಸ್ಟರ್ನ್ ಟಾಯ್ಲೆಟ್ ಮಾತ್ರ ಇರುತ್ತೆ. ಗೊತ್ತಿಲ್ದಲೇನೆ ಅವನು 3 ಸರಿ ಫಾರಿನ್ ಟ್ರಿಪ್ ಹೋಗ್ ಬಂದಿದ್ದ.
ಅಣ್ಣ, ಅವನು ಅಲ್ಲಿ ಕೇಳಿರ್ತಾನೆ ತಮಾಷೆಗೆ, ಅವ್ರು ಅದನ್ನೇ ಸೀರಿಯಸ್ ಮಾಡ್ಕೊಂಡವ್ರೆ ಅಷ್ಟೇ.
ಹಾ ಹಾ
ಅವ್ನ್ ಗೊತ್ತಿಲ್ದೇ ಇರೋದ್ ಯಾವ್ದು ಇಲ್ಲ. ಗೊತ್ತಿಲ್ದೇ ಇರೋದ್ ಯಾವ್ದು ಇಲ್ಲ, ಎಲ್ಲ ಗೊತ್ತು ಅವನಿಗೆ.
ಅಂದ್ರೆ ಅವನು ಚಾಣಾಕ್ಷತನದಿಂದ ಆಟ ಆಡ್ತಾ ಇದ್ದಾನೆ.
ಅಷ್ಟು ಬಿಗ್ ಬಾಸ್ ಅಲ್ಲಿ ಎಲ್ಲಾರು ಮಾತಾಡ್ತಾರಲ್ಲ, ಅವ್ನ್ ಯಾಕೆ ಮಾತಾಡ್ತಾ ಇಲ್ಲ? ಅವ್ನ್ ಎಲ್ಲಾರ್ ಬಂಡವಾಳನೂ ಗೊತ್ತು, ಎಲ್ಲಾರ್ ಬುದ್ಧಿನೂ ಗೊತ್ತು. ಇವ್ರ ಹತ್ರ ಮಾತಾಡಿ ಏನ್ ಪ್ರಯೋಜನ? ಏನು ಇಲ್ಲ. ಅದಕ್ಕೆ ಬಿಟ್ಬಿಟ್ಟವನೆ, ಏನು ಪ್ರಯೋಜನ ಇಲ್ಲ ಇವ್ರ ಹತ್ರ ಎಲ್ಲ ಮಾತಾಡಿ ಅಂತ ಬಿಟ್ಬಿಟ್ಟವನೆ.
ಓಕೆ, ಈಗ ರಜತ್ಗೆ Hanumanta ಮತ್ತೆ ಧನರಾಜ್ ಇಬ್ರು ಸೇರ್ಕೊಂಡು ಒಂದ್ ಸಾಂಗ್ ಆಡಿದ್ರು, ಕೇಳಿದಿರ ಸಾಂಗ್ ನ? ರಜತ್ ಕಾಲು ಕೈ ಮುರಿದಾಕ್ಬಿಡ್ತೀನಿ ಅಂತ ಅಂದಾಗ ಒಂದ್ ಸಾಂಗ್ ಆಡಿದ್ರು, ಅದೆಲ್ಲ ಫುಲ್ ಟ್ರೋಲ್ ಆಗ್ಬಿಟ್ಟಿತ್ತು.
ಸಾಂಗ್ ಕೇಳಿಲ್ಲ ಅನ್ಸುತ್ತೆ.
ಕೇಳಿಲ್ವಾ? ಸೊ ಅದು ಫುಲ್ ವೈರಲ್ ಆಗಿತ್ತು. ಅಂದ್ರೆ ರಜತ್ಗೆ ಕಡಕ್ಕ ಗುರುಸ್ಬಿಟ್ಟಿದ್ರು ಇಬ್ರು ಸೇರ್ಕೊಂಡು, ಆತರ ಎಲ್ಲ ಮಾಡಿದ್ರು. ಅದಾದ್ಮೇಲೆ ಮೊನ್ನೆ ರೀಸೆಂಟ್ ಆಗಿ ಗೌತಮಿ ಅವ್ರ್ಗ ಅಲ್ಲ, ಚೈತ್ರ ಕುಂದಾಪುರ ಅವ್ರಿಗೆ ರೊಚ್ಚಿಗೆದ್ಬಿಟ್ಟಿದ್ದ Hanumanta, ನನ್ನ ಹತ್ರ ಇಕ್ಕಬೇಡ, ನಾನ್ ಸರಿ ಇಲ್ಲ,
ನಾನ್ ಸರಿ ಇಲ್ಲ, ಬೇರೆಯವ್ರ ತರ ಅಲ್ಲ, ಹುಡ್ಗಿ ಆಗಿದ್ದಕ್ ಬಿಟ್ಟಿದ್ದೀನಿ, ಹುಡ್ಗ ಆಗಿದ್ರೆ ಬಿಡ್ತಾ ಇರ್ಲಿಲ್ಲ.
ಹಾ, ಸೊ ಅಂದ್ರೆ Hanumanta ಆ ತರ ನಾನ್ ಸರಿ ಇಲ್ಲ ಅಂತ ಅನ್ಕೊಂಡು ಅವಾಜ್ ಆಗ್ತಾ ಇದ್ದಾನಲ್ಲ, ಅದ್ರ ಬಗ್ಗೆ?
ಅವನ್ಗೆ ಆ ತಕ್ಷಣ ಕೋಪ ಇತ್ತು, ತೋರ್ಸ್ಕೊಂಡವನೆ ಅಷ್ಟೇ. ಹುಡ್ಗಿರ್ ಮೇಲೆ ತೋರ್ಸ್ಕೊಳಕ್ ಹೋಗಲ್ಲ, ಆ ತಕ್ಷಣಕ್ಕೆ ಏನೋ ಮಾಡೋನೆ ಅಂತ ತೋರ್ಸ್ಕೊಂಡವನೆ.
ಇನ್ನು ಸುದೀಪ್ ಅವರು 100 ಜೊತೆ ಬಟ್ಟೆ ಕೊಟ್ಟಿದ್ರು ಹನುಮಂತಗೆ.
ಹಾ, ಒಳ್ಳೇದಾಗ್ಲಿ ಅಣ್ಣ, ಅವರು ಒಳ್ಳೇದಕ್ಕೆ ಮಾಡ್ತಾ ಇರೋದು.
ಹಾ
ಅವನು ಬಡವತನದಿಂದಾನೇ ಬಂದಿರ್ಬೋದು, ಆದ್ರೆ ಎಲ್ಲಾ ಬುದ್ಧಿನೂ ಇದೆ ಹನುಮಂತಗೆ, ಎಲ್ಲಾ ಬುದ್ಧಿನೂ ಇದೆ, ಎಲ್ಲಾ ತರನೂ ಇದೆ.
ಹಾ ಹಾ ಹಾ
ಆದ್ರೆ ಬಡವರಿಂದ ಬಂದಿದ್ದಕ್ಕೆ ಸುದೀಪ್ ಪಾಪ ಹೆಲ್ಪ್ ಮಾಡ್ಕೊಟ್ಟವ್ರೆ, ಒಳ್ಳೇದಾಗ್ಲಿ.
ಓಕೆ, ಇನ್ನು Hanumanta ಅಂತ ಬಂದಾಗ ಟಾಪ್ 5 ಕಂಟೆಸ್ಟೆಂಟ್ ಅಲ್ಲಿ ಹನುಮಂತನು ಒಬ್ಬ ಇರ್ತಾನೆ ಅನ್ನೋದು ಜನರು ಮಾತಾಡ್ತಾ ಇರ್ತಕ್ಕಂಥದ್ದು.
ಹಾ ಹಾ
ಸೊ ಅದ್ರ ಬಗ್ಗೆ ಏನಂತೀರಿ?
ಅಣ್ಣ, ಟಾಪ್ 1 ಬಂದ್ರು ಯಾವ್ದು ತೊಂದ್ರೆ ಇಲ್ಲ ಅಣ್ಣ, ನಂಬರ್ 1 ಆಗೆ ಬೆಳೀಲಿ ಅವನು.
ಹ್ಮ್ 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 ಅಂದ್ರೆ ಬಡವ್ರ ಮಕ್ಳು ಬೆಳೆಯಬೇಕು.
ನಮ್ ಕಡೆಯಿಂದ ಸಪೋರ್ಟ್ ಇರುತ್ತೆ, ಬೆಳಿಬೇಕು ಅಷ್ಟೇ.
ಹ್ಮ್ ಓಕೆ.
ಬಿಗ್ ಬಾಸ್ಗೆಲ್ಲ ಯಾವ್ದೋ ಚೆಂಗ್ಳು ಮುಂಡೆನೆಲ್ಲ ಕರ್ಕೊಂಬಂದ್ ಇಟ್ಕೊಂಡ್ಬಿಟ್ಟವ್ರು ರೆಡಿ ಅಣ್ಣ.
ಬಾರ ಇಲ್ಲಿ, ಯಾರು ಯಾರ ಚಂಗ್ಲು ಮುಂಡೆ ಬಾರಪ್ಪ.
ಎಲ್ಲಾರು ಅವರೇ ಅಣ್ಣ, ಎಲ್ಲಾರು ಚೆಂಗ್ಳು ಮುಂಡೆದಿರೆ, ಯಾರು ಕರೆಕ್ಟ್ ಆಗಿಲ್ಲ ಅಲ್ಲಿ.
ಹಾ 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 ಹಾ
Hanumanta ಒಬ್ನೇ ಕರೆಕ್ಟ್ ಆಗಿರೋದು.
ಹಾ ಅಲ್ಲ, ಈಗ ಚಂಗ್ಲು ಮುಂಡೆ ಅಂತ ಅಂದೆ ನೀನ್.
ನೋ, ಯಾವ್ದು ಒಂದ್ ಮಾತು ಒಂದಿದ್ರೆ ಕರೆಕ್ಟ್ ಆಗಿ ಮಾತಾಡ್ಬೇಕಿಲ್ಲ, ಇರ್ಲೇಬಾರ್ದು.
ಹಾ ಹಾ
ತಂದಿಗ್ ತಮಾಷೆ ಯಾರಣ್ಣ ನೋಡ್ತಾರೆ ಬಿಗ್ ಬಾಸ್ ಅಲ್ಲಿ?
ಹೌದೌದೌದೌದು.
ಅದಕ್ಕೆ ಅವ್ರನ್ನೆಲ್ಲ ಯಾರು ತಲೆಗೆ ಹಾಕೋಬೇಡ್ದು.
ಇನ್ನು ದರ್ಶನ್ ಅವರು ಅಂತ ತಗೊಳಕ್ ಹೋದಾಗ
ಅಣ್ಣ ನಮ್ ಡಿ ಬಾಸ್ ಅಣ್ಣ ಅವರು, ನಮ್ ದೇವ್ರವ್ರು, ಅವ್ರು ರಿಲೀಸ್ ಆಯ್ತು ಅವ್ರೆ ಆಗ್ಲಿ, ನಮ್ ಬಾಸ್ ಬಗ್ಗೆ ಎಲ್ಲ ಮಾತಾಡ್ಬೇಕು.
ಹಾ ಹಾ ಅಲ್ಲ, ಈಗ ಪೂರ್ಣ ಪ್ರಮಾಣದ ಬೇಲ್ ಸಿಕ್ಕಿದೆ.
ಹಾ,
ಸೊ ಕೆಲವರೆಲ್ಲ ಇವಾಗ್ಲೂ ಹಂಗ್ ಹೋಗ್ತಾನೆ ಹಿಂಗ್ ಹೋಗ್ತಾನೆ ಅದು ಇದು ಅಂತ ಕೆಲವೆಲ್ಲ ಮಾತಾಡ್ತಾ ಇದಾರೆ.
ಹೆಂಗೆ ಹೆಂಗೆ?
ಏನಂತೀರಪ್ಪ ಅಂದ್ರೆ, ಏ ದರ್ಶನ್ ಅಂದ್ರೆ ಹಂಗೆ, ದರ್ಶನ್ ಅಂದ್ರೆ ಹಿಂಗೆ, ನಾ ದರ್ಶನ್ ಏನು ಮತ್ತೆ ಜೈಲ್ಗೆ ಹೋಗ್ತಾನ ಅವನು ಅಂತಂದೆಲ್ಲ ನಾವು ಕಂಟೆಂಟ್ ತೆಗಿಯಕ್ ಹೋದಾಗ ಎಷ್ಟೋ ಜನ ಕೆಟ್ಟದಾಗ ಮಾತಾಡ್ತಾ ಇರ್ತಾರೆ.
ಹಾ ಹ್ಮ್ ಹಾ
ಅಂತವ್ರಿಗೆಲ್ಲ ಏನ್ ಹೇಳ್ತೀಯಪ್ಪ?
ಹಿಂದೆ ಮಾತಾಡ್ತಾರೆ, ಮುಂದೆ ಮಾತಾಡಕ್ ಏನು ಕಿತ್ಕೊಳಕ್ ಆಗಲ್ಲ. ಹಾ, ಅವನು ಸಾಲ ಮಾಡ್ಬೇಕಾದ್ರೆ ಎಷ್ಟೊಂದು ಉದ್ರಾಗವೆ, ಅವಕ್ಕೆಲ್ಲ ತಲೆನೇ ಹಾಕಣಲ್ಲ ಅವನು.
ಹಾ, ಈಗ ನೆಕ್ಸ್ಟ್ ಡೆವಿಲ್ ಯಾವಾಗ ಬರ್ಬೋದಪ್ಪ ನಿನ್ ಪ್ರಕಾರ? ಡೆವಿಲ್ ಈಗ?
ರಿಲೀಸ್ ಆಗದಾ ಅಣ್ಣ?
ಹಾ ಹ್ಮ್
ಯಾವಾಗಲ್ಲೂ ಬರ್ಲಿ, ನಮ್ ಕಡೆ ಸಪೋರ್ಟ್ ಯಾವಾಗ್ಲೂ ಇರುತ್ತೆ. ನಮ್ ಬಾಸ್ ನಮ್ಮ ಮಾತ್ರ ಯಾವತ್ತೂ ಬಿಟ್ಕೊಡಲ್ಲ.
ಹ್ಮ್ ಹ್ಮ್
ಅವ್ರ ಬಗ್ಗೆ ಯಾವನ್ ಯಾವನ್ ಕೆಟ್ಟಾಗ ಮಾತಾಡ್ತಾನೋ ಏನು ಕಿತ್ಕೊಳ, ಚಪ್ಪಲಿ ತಗೊಂಡ್ ಪಟ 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 ಅಂತ ಹೊಡಿಬೇಕು ಅಷ್ಟೇ.
ಹ್ಮ್ ಪಟ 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 ಅಂತ ಓಕೆ.